ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಶ್ರೀ ವರದ ಶಂಕರ ಪೂಜಾ ವ್ರತವನ್ನ ಪ್ರತಿ ತಿಂಗಳ ಹುಣ್ಣಿಮೆಯ ದಿನದಂದು ಮಾಡಿದರೆ ಒಳ್ಳೆಯದು. ಪ್ರತಿ ತಿಂಗಳು ಮಾಡುವಂತಹ ಹುಣ್ಣಿಮೆಯ ಪೂಜಾ ವಿಧಾನ ಸಂಕ್ಷಿಪ್ತವಾಗಿ ಇರುತ್ತದೆ. ಅನುಕೂಲ ಇರುವವರು ತಮ್ಮ ಶಕ್ತ್ಯಾನುಸಾರ ದೊಡ್ಡ ಪೂಜೆಯನ್ನ ಶಾಸ್ತ್ರೋಕ್ತವಾಗಿ ಮಾಡಿಸಬಹುದು. ಶ್ರೀ ವರದ ಶಂಕರ ಪೂಜಾ ವಿಧಾನವನ್ನ ಈ ಒಂದು ಸಂಚಿಕೆಯಲ್ಲಿ ಸವಿವರವಾಗಿ ತಿಳಿಸಲಾಗಿದೆ.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರ್ಮೇ ದೇವ ಶುಭಕಾರ್ಯೇಷು ಸರ್ವದಾ. ಸಮಸ್ತ ಎನ್ ಕೆ ನ್ಯೂಸ ವೀಕ್ಷಕರಿಗೆ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಇವತ್ತು ಮುಂದಿನ ಒಂದು ಸಂಚಿಕೆಯಲ್ಲಿ ಶ್ರೀ ವರದಶಂಕರ ವ್ರತದ ವಿಧಿವಿಧಾನವನ್ನು ತಿಳಿಸುವಂತಹ ಒಂದು ಪ್ರಯತ್ನ ನಾನು ಮಾಡ್ತಾ ಇದ್ದೇನೆ. ತಾವು ಈಗಾಗಲೇ ಇಲ್ಲಿ ಕೆಳಗೆ ನೋಡಬಹುದು, ನಾನು ಮೊದಲೇ ಎಲ್ಲ ಸಟ್ರೇಟ್ ಮಾಡಿದ್ದೀನಿ. ಏನಪ್ಪ ಅಂತಂದರೆ ಮೊದಲು ಇದು ಏನಪ್ಪ ಶುದ್ಧೋದಕ, ವಿಭೂತಿ, ಕುಂಕುಮ ಮತ್ತು ಅಕ್ಷತ, ಆಮೇಲೆ ಪತ್ರಿ, ಹೂವು, ಗಂಧ, ಆಮೇಲೆ ಉದ್ಬತ್ತಿ, ಆಮೇಲೆ ನೈವೇದ್ಯ, ನೈವೇದ್ಯ ಅಂದರೆ ಪಂಚಖಾದ್ಯ, ಆಮೇಲೆ ಬಾಳೆಹಣ್ಣು ಮತ್ತು ತಾಂಬೂಲ, ದಕ್ಷಿಣ, ಆಮೇಲೆ ಪಂಚಾಮೃತ. ಮತ್ತು ನಾವು ಇಲ್ಲಿ ಏನು ಮಾಡಿದ್ದೀವಿ ಅಂದರೆ ಅಚಮನ ಪಾದ್ಯ ಯಾರಿಗೆ ತೊಗೊಂಡೀವಿ, ಇದೆಲ್ಲ ಕಡೆ ಸಿಗ್ತದೆ. ಆದರೆ ತಾವು ಏನು ಮಾಡ್ಬೇಕಂದ್ರೆ ಬೇಕಂದ್ರೆ ಬರೀ ನೀರಿನಿಂದಲೇ ಸಾಕು, ಪಂಚಾಮೃತ ಒಂದು ಮಾಡಿ. ಆಮೇಲೆ ಇಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು ಏನಪ್ಪ ಅಂತಂದ್ರೆ ಇಲ್ಲಿ ಇದು ಮಂಟಪ ಇದೆ, ಈ ಜಗಲಿ ಇದೆ, ಈ ಜಗಲಿಯಲ್ಲಿ ವರದಶಂಕರ ಫೋಟೋ ಇದೆ. ಈ ವರಶಂಕರ ಫೋಟೋದಿಂದ ಮುಂದೆ ಮುಂದೆ ಜ ನಾವು ಹಿಂದೆ ದೇವರನ್ನು ಇಟ್ಟು ಮುಂದೆ ಆ ಒಂದು ಮಂಟಪವನ್ನು ತಯಾರು ಮಾಡಿದ್ದೀವಿ. ಆ ತಯಾರು ಮಾಡಿರ್ತಕ್ಕಂಥದ್ದು ಈ ಥರ ಎಲ್ಲ ಸೆಟ್ರೇಟ್ ಮಾಡಿದ್ದೀವಿ ಮಾವಿನ ಎಲೆ ಮತ್ತು ಹೂವುಗಳಿಂದ. ಆಮೇಲೆ ನಟ್ಟ ನಡುವ ವಿಘ್ನ ಇದು ಏನಪ್ಪ ಅಂದರೆ ಅಕ್ಷತ, ಆಮೇಲೆ ಇಲ್ಲೂ ಅಕ್ಷತ, ಆಮೇಲೆ ಇಲ್ಲೇ ಗೋಧಿ. ಇಲ್ಲಿ ವಿಶೇಷವಾಗಿ ಗೋಧಿ ಅಂತಂದರೆ ಗಣಪತಿಗೆ ಗೋಧಿ, ಇಲ್ಲಿ ಅಕ್ಷತ ಅಂತಂದರೆ ಇಲ್ಲಿ ಪರಮೇಶ್ವರನ ಈಗಾಗಲೇ ನಾನು ಇದು ತಮಗೆ ಹೇಳಿರುವಂತೆ ನಟ್ಟ ನಡುವ ಪರಮೇಶ್ವರನ ಒಂದು ಮೂರ್ತಿ ಬರ್ತದೆ. ಅಷ್ಟದಳ ಕಮಲ ಬರೋದು ಈ ಮೂರ್ತಿಯನ್ನು ಈ ಥರ ಸ್ಥಾಪನೆ ಮಾಡಬೇಕು, ಅರ್ಥಾತ್ ಕಲಶ ಸ್ಥಾಪನೆ ಮಾಡಬೇಕು. ಕಲಶ ಸ್ಥಾಪನೆ ಮಾಡಿದ ನಂತರ ಪಾರ್ವತಿ ದೇವಿಯನ್ನು ಸ್ಥಾಪನೆ ಮಾಡಬೇಕು. ಈ ಪಾರ್ವತಿ ದೇವಿಯ ಸ್ಥಾಪನೆ ಏನಪ್ಪ ಅಂತಂದರೆ ಪರಮೇಶ್ವರನ ಎಡಕ್ಕಿರ್ತಾರೆ. ಪರಮೇಶ್ವರನ ಎಡಕ್ಕಿರೋದ್ರಿಂದ ವಿಶೇಷವಾಗಿ ಪಾರ್ವತಿ ಅಮ್ಮನವರ ಸಾನ್ನಿಧ್ಯ ಇಲ್ಲಿ ಬರಬೇಕು ಬ ಇರ್ತದೆ. ಈ ಥರ ಸೆಟ್ರೇಟ್ ಮಾಡಿ ನಾವು ಇಲ್ಲಿ ಈಗ ಇಡ್ತಾ ಇದ್ದೀವಿ. ಇದು ಪಾರ್ವತಿ ಅಮ್ಮನವರ ಒಂದು ವಿಶೇಷವಾಗಿರ್ತಕ್ಕಂತಹ ಕಳಶ ಈ ಥರ ಸ್ಥಾಪನೆ ಮಾಡಿದ್ದೀವಿ. ಆಮೇಲೆ ವಿಶೇಷವಾಗಿ ಮತ್ತೇನಪ್ಪ ಅಂತಂದರೆ ನಟ್ಟ ನಡುವ ಪರಮೇಶ್ವರನ ಒಂದು ಏನಪ್ಪ ಅಂತಂದರೆ ಈ ಥರ ಇರ್ತದೆ. ನಡುವು ಪರಮೇಶ್ವರನ ಸ್ಥಾಪನೆ ಮಾಡಬೇಕಾಗ್ತದೆ. ಈ ಥರ ಅಕ್ಕಿ ಒಂದು ತಾಮ್ರದ ತಟ್ಟೆ, ಆಮೇಲೆ ಅಷ್ಟ ಅಷ್ಟದಳ ಕಮಲ ಅಧಿಕ ಮತ್ತು ಗುಂಡ್ಲೆ ಬರೆದು ಸುತ್ತಲೂ ಇಲ್ಲಿ ರೌಂಡ್ ಹಾಕಿ ಮತ್ತು ಸುತ್ತಲೂ ರೌಂಡ್ ಹಾಕಿ ಇಲ್ಲೇ ಚನ್ನಂಗಿ ಬೇಳೆ ಉಪಯೋಗ ಮಾಡಿದ್ದೀವಿ. ಚನ್ನಂಗಿ ಬೇಳೆ ಏಕೆ ಉಪಯೋಗ ಮಾಡಿದ್ದೀವಿ ಅಂತಂದ್ರೆ, ಇಲ್ಲಿ ಕ ಮೊದಲು ಕುಂಕುಮ ಉಪಯೋಗ ಮಾಡ್ತಿದ್ದರು. ಕುಂಕುಮ ಕೆ ಈ ರಾಸಾಯನಿಕ ಹಾಕೋದ್ರಿಂದ, ಕೆಮಿಕಲ್ಸ್ ಇರೋದ್ರಿಂದ ಆ ಹೊಟ್ಟೆಯಲ್ಲಿ ಏನಾದರೂ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ. ಯಾಕಂದರೆ ಇದು ಈ ಒಂದು ಅಕ್ಕಿ ಅಕ್ಷತ ವಿಶೇಷವಾಗಿ ಒಂದು ಏನಪ್ಪ ಅಂತಂದ್ರೆ ಇದನ್ನು ಪ್ರಾ ಊಟ ಮಾಡ್ತೀವಿ ನಾವು, ಅದಕ್ಕಾಗಿ ಚನ್ನಂಗಿ ಬಾಳೆಯನ್ನು ಉಪಯೋಗ ಮಾಡ್ತಾ ಇದ್ದೀವಿ. ಮತ್ತು ಈ ಬಲಗಡೆ ನಾಲ್ಕು, ಎಡಗಡೆ ಮೂರು, ಈಶ್ವರಲಿಂಗ ಮುಂದೆ ಎರಡು, ಎಲ್ಲ ಕಡೆ ಒಂದೊಂದು, ಈ ಥರ ಹದಿನಾಲ್ಕು ಅಡಿಕೆ ಇಟ್ಟಿದ್ದೀವಿ. ಇದನ್ನು ಏನು ಮಾಡ್ತಾ ಇದ್ದೀನಿ ಅಂತಂದ್ರೆ, ಇದನ್ನು ಇಲ್ಲೇ ಸ್ಥಾಪನೆ ಮಾಡ್ತಾ ಇದ್ದೀನಿ. ಯಾಕೆಂದರೆ ಈ ನೀರು ಮತ್ತು ದಕ್ಷಿಣ ಹಾಕಿ ಸ್ಥಾಪನೆ ಮಾಡಿದ್ದೀವಿ ಈಗ. ಆಮೇಲೆ ಕುಂಭದೇವಿ, ಕುಂಭದೇವಿ ಅಂತಂದರೆ ವಿಶೇಷವಾಗಿ ಇದು ಇದೇನಪ್ಪ ಅಂತಂದ್ರೆ ಇದು ಒಂದು ಕುಂಭವನ್ನು ಇಲ್ಲಿಟ್ಟಿದ್ದೀವಿ. ನಮ್ಮ ಮನೆದೇವ್ರು ಹಿಡ್ಕೊಂಡು ಮನೆದೇವ್ರು ಹಿಡ್ಕೊಂಡು ಕುಂಭದೇವಿ ಇಟ್ಟು ಇದನ್ನು ಇಲ್ಲಿಟ್ಟಿದ್ದೀವಿ. ಆಮೇಲೆ ಇದೇನಪ್ಪ ಅಂದರೆ ಇದೊಂದು ವಿಶೇಷವಾಗಿ ಈ ಕುಂಭವನ್ನು ನಮ್ಮ ಮನೆದೇವರ ಮತ್ತು ಪರಮೇಶ್ವರನ ಸ ಸಹಕುಟುಂಬ ಸಪರಿವಾರದೊಡನೆ ಎಲ್ಲ ದೇವತೆಗಳು ಬಂದಿರ್ತಾರೆ. ಇಲ್ಲಿಯೂ ಐದು ಎಲೆ, ಒಂದು ತೆಂಗಿನಕಾಯಿ, ಒಂದು ಬ್ಲೌಸ್ ಪೀಸು, ಈ ಥರ ಮುಂದೆ ಐದು ಐದು ಉಡಿ ಇಡಬಹುದು ಅಥವಾ ಎರಡು ಉಡಿ ಇಡಬಹುದು. ಎರಡು ಉಡಿ ಇಟ್ಟು ಗಣಪತಿಯನ್ನು ಇಡಬಹುದು. ಇಡಬಹುದು ಅಂದರೆ ಗಣಪತಿನ ಮೊದಲು ಆದಿಪೂಜೆಗೆ ಗಣಪತಿ, ತದನಂತರ ಇವನ್ನೆಲ್ಲ ಹಿಂಗೆ ಸಟ್ರೇಟ್ ಮಾಡಿದ ನಂತರ ಮೊದಲು ಗಣಪತಿ ಆವಾಹನ ಮಾಡಬೇಕು. ಗಣಪತಿ ಆವಾಹನ ಮಾಡಿ ಗಣಪತಿ ಪೂಜೆ ಮಾಡಬೇಕು. ಗಣಪತಿ ಪೂಜೆ ಮಾಡಿದ ನಂತರ ನೀವು ಮೊದಲು ಏನು ಮಾಡಬೇಕಪ್ಪ ಅಂತಂದ್ರೆ ಸಂಕಲ್ಪ ಮಾಡಿ. ಸಂಕಲ್ಪ ಈ ಒಂದು ಪುಸ್ತಕ ಇದೆ, ವರದಶಂಕರ ವ್ರತದ ಪುಸ್ತಕ ಇದೆ. ಈ ವರದಶಂಕರ ವ್ರತದ ಪುಸ್ತಕ ಏನಪ್ಪ ಅಂತಂದ್ರೆ ಇದರಲ್ಲಿ ಸಂಕಲ್ಪ ಮಂತ್ರ ಅಂತ ಬರ್ತದೆ. ಸಂಕಲ್ಪ ಮಂತ್ರ ಅಂತಂದ್ರೆ ಮನೆ ಯಜಮಾನನ ಹೆಸರು ಹಿಡ್ಕೊಂಡು ಮನೆಯಲ್ಲಿರ್ತಕ್ಕಂಥ ಎಲ್ಲರ ಒಂದು ಹೆಸರು ತಗೊಂಡು ಸಂಕಲ್ಪ ಮಾಡಬೇಕು. ಆ ಸಂಕಲ್ಪ ಮಾಡಿದ ನಂತರ ಈಗ ಹೊಸ ಪುಸ್ತಕದಲ್ಲಿ ಬರ್ತಾವ್ರಿ, ಇವು ಹಳೆ ಪುಸ್ತಕ ಇದೆ, ಹೊಸ ಪುಸ್ತಕದಲ್ಲಿ ಸಂಕಲ್ಪ ಮಂತ್ರ ಬರ್ತದೆ. ಸಂಕಲ್ಪ ಅಂದು ಗಣಪತಿಯನ್ನು ಆವಾಹನ ಮಾಡಿ ಗಣಪತಿ ಪೂಜೆ ಮಾಡಿ, ತದನಂತರ ಇಲ್ಲೊಂದು ಗಂಗಾದೇವಿ ಒಂದು ಇದನ್ನಿಟ್ಟಿವಿ, ಕಳಶ ಇಟ್ಟಿದ್ದೀವಿ. ಆ ಗಂಗಾದೇವಿ ಕಳಶವನ್ನು ವಿಭೂತಿ ಕುಂಕುಮ ಹಚ್ಚಿ ಆ ಗಂಗಾದೇವಿ ಅಮ್ಮನವರನ್ನು ಆಹ್ವಾನ ಮಾಡೋದು. ಆಹ್ವಾನ ಮಾಡಿ ಅವ್ರನ್ನ ಕರೆದು ನೀವು ಹೀಗೆ ಇಟ್ಟರು ನಡೀತದೆ, ಅಥವಾ ಇದ್ರ ಮೇಲೆ ತೆಂಗಿನಕಾಯಿ ಇಟ್ಟರು ನಡೀತದೆ. ಆಹ್ವಾನ ಮಾಡಿ ಮನೆ ಅದನ್ನು ಈ ಪೂಜೆಯನ್ನು ಅಂದರೆ ವಿಭೂತಿ ಅಂದರೆ ಅಚಮನ ಪಾದ್ಯ ಅರ್ಘ್ಯ ನೀವು ಬೇಕಂದ್ರೆ ಮಾಡ್ಬೋದು, ಇಲ್ಲಾಂದ್ರೆ ಬರೀ ನೀರಿನಿಂದಲೇ ಪೂಜೆ ಮಾಡಿ ಪಂಚಾಮೃತ ಅಭಿಷೇಕ ಮಾ ದೂರಿನಿಂದ ಹಿಂಗೆ ತಗೊಂಡು, ಯಾಕಂದರೆ ಒಂದು ಬೌಲ್ ಇಟ್ಕೋಬೇಕಿಲ್ಲ. ಬೌಲ್ ಅಂತಂದರೆ ಖಾಲಿ ಒಂದು ಯಾವುದಾದ್ರೂ ಒಂದು ಸಣ್ಣ ಪ್ಲೇಟ್ ಅಥವಾ ಏನಾದರೂ ನೀವು ಹಿಂಗೆ ಇಟ್ಕೋಬೋದು, ಇಟ್ಕೊಂಡ್ರೆ ಭಾಳ ಒಳ್ಳೆಯದು. ಇಲ್ಲಿ ಹೀಗೆ ವರದಶಂಕರ ಏನಪ್ಪ ಅಂತಂದರೆ ಈ ತಾಟ ನಟ್ಟ ನಡುವ ಇಟ್ಟು ಪರಮೇಶ್ವರನನ್ನು ಇಲ್ಲಿ ಆಹ್ವಾನ ಮಾಡಿ ಮೊದಲು ಪಂಚಾಮೃತ ಅಭಿಷೇಕ ಮಾಡಿ ತದನಂತರ ಇಲ್ಲಿ ಇಡಬೇಕಾಗ್ತದೆ. ತದನಂತರ ಏನಪ್ಪ ಅಂದ್ರೆ ಮತ್ತೊಂದು ನಮ್ಮ ಮನೆದೇವ್ರು ಹಿಡ್ಕೊಂಡು ಇಲ್ಲಿ ಸ್ವಲ್ಪ ಅಕ್ಕಿ ಕಾಳು ಹಾಕಿದ್ದೀವಿ ಪರಮೇಶ್ವರನ ಬಲಗಡೆ. ನಮ್ಮ ಮನೆದೇವರನ್ನ ಹಿಡ್ಕೊಂಡು ಪರಮೇಶ್ವರನ ಸಕುಟುಂಬ ಸಪರಿವಾರದೊಡನೆ ಎಲ್ಲರೂ ಬಂದಿರ್ತಾರೆ ಇಲ್ಲಿ. ಅದನ್ನು ಈ ಒಂದು ಸ್ಥಾಪನೆ ಕಳಶ ಸ್ಥಾಪನೆ ಮಾಡಬೇಕು. ಸ್ಥಾಪನೆ ಮಾಡಿದ ನಂತರ ಏನಪ್ಪ ಅಂದ್ರೆ ವಿಶೇಷವಾಗಿ ಮೊದಲು ಸಂಕಲ್ಪ ಮಾಡಬೇಕು. ಸಂಕಲ್ಪ ಅಂದ್ರೆ ಪ್ರತಿಯೊಂದು ಬುಕ್ದೊಳಗೆ ಸಂಕಲ್ಪ ಮಂತ್ರ ಅಂತ ಇರ್ತದೆ. ಇದು ವರಶಂಕರ ವ್ರತಕಥಾ ಪುಸ್ತಕ ಇರ್ತದೆ. ಸಂಕಲ್ಪ ಮಾಡಬೇಕು. ಸಂಕಲ್ಪ ಮಾಡಿದ ಮಾಡುವ ಮುಂದೆ ಮನೆ ಯಜಮಾನರ ಹೆಸರು, ಮನೆಯಲ್ಲಿರ್ತಕ್ಕಂಥ ಎಲ್ಲ ಒಂದು ಅವ್ರ ಪತ್ನಿ ಆಗಲಿ ಮಕ್ಕಳಾಗಲಿ ಎಲ್ಲರೂ ಅವ್ರ ಹೆಸರು ತಗೊಂಡು ಸಂಕಲ್ಪ ಮಾಡಿ ಮೊದಲು ಗಣಪತಿ ಆಹ್ವಾನ ಮಾಡ್ಕೋಬೇಕು. ಇಲ್ಲಿ ಗಣಪತಿ ಆಹ್ವಾನ ಮಾಡಿ ಗಣಪತಿ ಪೂಜೆ ಮಾಡಿ, ಪೂಜೆ ಏನು ಮಾಡಬೇಕಪ್ಪ ಅಂದ್ರೆ ಎಲ್ಲದಕ್ಕೂ ಒಂದೇ ಒಂದು ರೀತಿ ನೀತಿ ಇದೆ. ಮೊದಲು ಶುದ್ಧೋದಕ, ತದನಂತರ ಆಚಮನ ಪಾದ್ಯ ಅರ್ಘ್ಯ ಇದ್ದರೆ ಅವ್ನು ಮಾಡಬಹುದು, ಇಲ್ಲಾಂದ್ರೆ ಬರೀ ನೀರಿನಿಂದ ಮಾಡಿ ಪಂಚಾಮೃತ ಅಭಿಷೇಕ ಮಾಡೋದು. ಯಾಕಂದ್ರೆ ಇಲ್ಲ ಗಣಪತಿನ ಅಲ್ಲಿ ಆಹ್ವಾನ ಮಾಡಿರ್ತಾರೆ ಅಂದಮೇಲೆ ಇಲ್ಲೊಂದು ಬೌಲ್, ಇಲ್ಲಿ ಬೌಲ್ ಇಟ್ಕೊಂಡಿರ್ತೇವೆ. ಈ ಬೌಲ್ದೊಳಗನ ಹಿಂಗೆ ತೋರಿಸಿ ಅದ್ರೊಳಗೆ ಬಿಡಬಹುದು. ಬಿಟ್ಟ ನಂತರ ಮತ್ತೆ ನೀರು ತೋರಿಸಿ ವಿಭೂತಿ ಕುಂ ಗಂಧ ಕುಂಕುಮ ಅರಿಶಿಣ ಅಕ್ಷತೆ ಪತ್ರಿ ಹೂವುಗಳನ್ನು ಏರಿಸಿ ಉದ್ಬತ್ತಿ ಬೆಳಗ್ಗೆ ಕರ್ಪೂರವನ್ನು ಬೆಳಗ್ಗೆ ಗಂಟ ಘಂಟಾನಾದವನ್ನು ಮೊಳಗಿಸ್ಬೇಕು. ಆಮೇಲೆ ನೈವೇದ್ಯ ಪಂಚಖಾದ್ಯ ಅಂತಂದರೆ ಇಲ್ಲಿ ವಿಶೇಷವಾಗಿ ಕಾರಿಕ, ಬದಾಮಿ, ಕಲ್ಸಕ್ಕರೆ, ದ್ರಾಕ್ಷಿ ಮತ್ತು ಕೊಬ್ಬರಿ ಇವುಗಳನ್ನು ಪೌಡ ಸಣ್ಣ ಮಾಡಿ ಆ ಒಂದು ಮಿಕ್ಸಿಯಲ್ಲೇ ಸಣ್ಣ ಮಾಡಿ ಇಟ್ಟಿದ್ದೀವಿ. ಬಾಳೆಹಣ್ಣು ಇಟ್ಟಿದ್ದೀವಿ. ಪಂಚ ತಾಂ ಪಂಚಕ ಪಂಚಖಾದ್ಯ ಬಾಳೆಹಣ್ಣು ಮತ್ತು ತಾಂಬೂಲ ಇವುಗಳನ್ನು ಇಟ್ಟು ಅವುಗಳನ್ನು ಒಂದು ಪ್ಲೇಟ್ನಲ್ಲಿ ತಗೊಂಡು ಎರಡು ಹೋಳು ಬಾಳೆಹಣ್ಣು, ಒಂದು ಎರಡು ಚಮಚೆ ಪತ್ತ ಪಂಚಖಾದ್ಯ ಮತ್ತು ಒಂದು ತಾಂಬೂಲವನ್ನು ತಗೊಂಡು ನೈವೇದ್ಯ ಹಿಡಿದು ಇಡಬೇಕು. ತದನಂತರ ಇಲ್ಲ ಸ್ವಲ್ಪ ಅಕ್ಕಿ ಕಾಳು ನಾವು ಇಡ್ತಾ ಇದ್ದೇವೆ. ಆ ಅಕ್ಕಿ ಕಾಳು ಇಲ್ಲಿ ಮೊದಲೇ ಇಟ್ಟಿದ್ದೇವೆ ಸ್ವಲ್ಪ. ಇಲ್ಲಿ ಈ ಅಕ್ಕಿ ಕಾಳು ಇಟ್ಟಿದ್ದ ಇದನ್ನು ಏನು ಮಾಡ್ಬೇಕಪ್ಪ ಅಂತಂದರೆ ಇಲ್ಲ ಗಂಗಾದೇವಿಯನ್ನು ಸ್ಥಾಪನೆ ಮಾಡ್ತಾ ಇದ್ದೀವಿ. ಗಂಗಾದೇವಿ ಸ್ಥಾಪನೆ ಮಾಡಿ ಆಹ್ವಾನ ಮಾಡಿ ಅವ್ರಿಗೆ ಓಂ ಗಂಗಾದೇವಿಯ ನಮಃ ಆವಾಹಯಾಮಿ ಅಂದರೆ ಸಾಕು. ಆಮೇಲೆ ನೀವು ಎಲ್ಲರೂ ಮಂತ್ರವನ್ನು ಪಠಿಸ್ಕೋತ ಮಾಡ್ಬೇಕಂತ ಏನಿಲ್ಲ. ನೀವು ಆವಾಹಯಾಮಿ ಅಂದು ನಿಮ್ಮ ಭಕ್ತಿಯಿಂದ ನೀರು, ಅಚಮನ ಪಾದ್ಯ ಅರ್ಘ್ಯ, ಪಂಚಾಮೃತ, ಆಮೇಲೆ ಮತ್ತೆ ಶುದ್ಧೋದಕ, ಆಮೇಲೆ ವಿಭೂತಿ, ಆಮೇಲೆ ಕುಂಕುಮ, ಅರಿಶಿಣ, ಅಕ್ಕಿಕಾಳು, ಪತ್ರಿ ಹೂವುಗಳನ್ನು ಏರಿಸಿ ಉದಬತ್ತಿ ಕರ್ಪೂರ ಬೆಳಗಿ ನೈವೇದ್ಯ ಇಡಬೇಕು. ತದನಂತರ ಈ ಗಂಗಾದೇವಿನ ತೆಗೆದು ಮನೆಯೆಲ್ಲ ಪ್ರೋಕ್ಷಣೆ ಮಾಡಬೇಕು. ಯಾಕಂದ್ರೆ ಈ ಪ್ರೋಕ್ಷಣೆ ಮಾಡಿರ್ತಕ್ಕಂತಹ ಮಾಡೋದ್ರಿಂದ ಮನೆಯಲ್ಲಿರ್ತಕ್ಕಂಥ ಅಶುದ್ಧ ಶುದ್ಧ ಆಗ್ತದ, ಮೈಲಿಗೆ ಮುಚ್ಚಟ ಹೋಗ್ತದ ಅಂತ ಹೇಳ್ತದ ಶಾಸ್ತ್ರ. ತದನಂತರ ಏನು ಮಾಡಬೇಕಪ್ಪ ಅಂತಂದ್ರೆ ಇನ್ನು ಪರಮೇಶ್ವರನನ್ನು ಆಹ್ವಾನ ಮಾಡಬೇಕು. ಪರಮೇಶ್ವರನನ್ನು ಆವಾಹನ ಮಾಡ್ಬೇಕಂತಂದ್ರೆ ಕೈಯಲ್ಲಿ ಹಿಂಗೆ ಹಿಡಿಬೇಕು. ಈ ಕೈಯಲ್ಲಿ ಹಿಂಗೆ ಹಿಡಿದು, ಈ ಮೊದಲು ಪುಸ್ತಕ ನಾನು ಇಲ್ಲಿ ಇಡ್ತಿದ್ದೇನೆ, ಕೈಯಲ್ಲಿ ಹಿಂಗೆ ಹಿಡಿದು ಇದು ಜ್ಞಾನ ಮುದ್ರೆ, ಪರಮೇಶ್ವರನನ್ನು ಹಿಂಗೆ ಆಹ್ವಾನ ಮಾಡಬೇಕು. ಓಂ ವರದಶಂಕರ ದೇವತಾಭ್ಯೋ ನಮಃ ಆವಾಹಯಾಮಿ ಅಂತ ಅನ್ಬೇಕು. ಓಂ ಪಾರ್ವತಿ ದೇವಿಯ ನಮಃ ಆವಾಹಯಾಮಿ. ಓಂ ಇಂದ್ರಾದಿ ಅಷ್ಟ ದೇವಾದಿ ದಿಕ್ಪಾಲಕರ ಸಹಿತ ಜಯರಾಜ ನಂದಿ ಕುಬೇರ ವಿಷ್ಣು ಲಕ್ಷ್ಮಿ ಸಹಿತ ಬ್ರಹ್ಮ ಸರಸ್ವತಿ ಸಹಿತ ಆಂಜನೇಯ ಷಣ್ಮುಖ ಸ್ವಾಮಿ ಸಹಿತ ಕಾಮಧೇನು ಕಲ್ಪವೃಕ್ಷ ಮಾತ ಸಹಿತ ಜಯಾದೇವತೆ ಸಹಿತ ಆವಾಹಯಾಮಿ ಅಂತಂದು ಒಂದು ಪರಮೇಶ್ವರನನ್ನು ಆಹ್ವಾನ ಮಾಡಿಕೊಂಡು ಈ ಒಂದು ಬೌಲ್ದಲ್ಲಿ ಇಟ್ಟು ಪರಮೇಶ್ವರನಿಗೆ ಶುದ್ಧೋದಕದಿಂದ ಸ್ನಾನ ಮಾಡಿಸ್ಬೇಕು. ಆಮೇಲೆ ತಾವು ಮನೆಯಲ್ಲಿ ಅಚಮನ ಪಾದ್ಯ ಹರಗಿದ್ರೆ ಇವನ್ನೆಲ್ಲ ಹಾಕಬೇಕು. ಇರಲಿಲ್ಲ ಅಂತಂತಂದರೆ ನೀವು ಬರೀ ನೀರಿನಿಂದಲೇ ಇವ ಇದನ್ನು ಮಾಡಬಹುದು ಏನ್ರಿ. ಆಮೇಲೆ ಏನಪ್ಪ ಅಂದರೆ ಪಂಚಾಮೃತ ಅಂತ ಬರ್ತದೆ. ಪಂಚಾಮೃತ ಅಂತಂದ್ರೆ ಇದು ಕ್ಷೀರ, ಆಮೇಲೆ ಮೊಸರು, ಆಮೇಲೆ ಇದು ತುಪ್ಪ, ಆಮೇಲೆ ಇದು ಏನಪ್ಪ ಅಂತಂದ್ರೆ ಜೇನುತುಪ್ಪ, ಆಮೇಲೆ ಮತ್ತಿದು ಸಕ್ಕರೆಯಿಂದ ಪರಮೇಶ್ವರನಿಗೆ ಪಂಚ ಅಭಿಷೇಕ ಮಾಡೋದು. ತದನಂತರ ಪರಮೇಶ್ವರನಿಗೆ ಈ ಶುದ್ಧೋದಕದಿಂದ ತೊಳಿಬೇಕು. ಆಮೇಲೆ ಮೇಲೆ ಎಲ್ಲ ದೇವತೆಗಳಿಗೂ ಸಹ ಒಂದು ತಗೊಂಡು ಹಿಂಗೆ ತಗೊಂಡು ಅದರೊಳಗೆ ಪರಮೇಶ್ವರನ ಮೇಲೆ ಬಿಡಬೇಕು. ಪ್ರತಿಯೊಂದೂ ದೇವತೆಗಳಿಗೂ ಇದು ಹೋಗಿ ಮುಟ್ತಾ ಇರ್ತದೆ. ಯಾಕಂದ್ರೆ ಪರಮೇಶ್ವರನ ಸನ್ನಿಧಿಯಲ್ಲಿ ಎಲ್ಲರಿಗೂ ಒಂದೇ ಪ್ರಾಶಸ್ತ್ಯ ಇರ್ತದೆ, ಯಾರಿಗೂ ಹೆಚ್ಚು ಯಾರಿಗೆ ಕಡಿಮೆ ಅಂತ ಇರೋದಿಲ್ಲ. ಮತ್ತು ವರದಶಂಕರ ಒಂದು ಪೂಜೆಯಲ್ಲಿ ವಿಶೇಷವಾಗಿ ಪಂಚಾಮೃತ ಅಭಿಷೇಕ ಬಹಳ ಮಹತ್ವ ಪಡ್ಕೊಳ್ತದೆ. ಯಾಕಂದ್ರೆ ಅಭಿಷೇಕ ಪ್ರಿಯ ಪರಮೇಶ್ವರ ಅಂತ ಹೇಳ್ತಾರೆ. ಅದಕ್ಕಾಗಿ ಈಗ ಮಾಡಿ ಇದನ್ನು ಕೈಲಿ ಅದನ್ನು ಈ ಒಂದು ಶುದ್ಧೋದಕದಿಂದ ಇದು ಮಾ ದೇವರನ್ನ ತೊಳೆದು ವಿಭೂತಿ ಅಂದರೆ ಮೊದಲು ವಿಭೂತಿ ಕುಂಕುಮ ಹಚ್ಚೋಕ್ಕಿಂತ ಮೊದಲು ಈ ಬಾಳೆಹಣ್ಣು ಸಕ್ಕರೆ, ಯಾಕಂದರೆ ತುಪ್ಪ ಮತ್ತು ಜೇನುತುಪ್ಪದಿಂದ ನಾವು ಸ್ನಾನ ಮಾಡಿಸಿರ್ತೇವೆ, ಬಾಳೆಹಣ್ಣು ಸಕ್ಕರೆಯಿಂದ ಹಿಂಗೆ ತಿಕ್ಕಬೇಕು. ತಿಕ್ಕಿ ಆ ಒಂದು ಎಣ್ಣೆಯ ಇದನ್ನು ತೆಗಿಬೇಕು, ಮಜ್ಜ ಮಜ್ಜನ ಮಾಡಿಸಿ. ಆಮೇಲೆ ಈ ಲಂಬಿಯನ್ನು ಸಕ್ಕರೆಯಿಂದ ತಿಕ್ಕಬೇಕು. ತಿಕ್ಕಿ ಲ ಒಂದು ಏನು ಮಾಡಬೇಕಪ್ಪ ಅಂತಂದ್ರೆ ಆ ಎಣ್ಣೆಯನ್ನು ತುಪ್ಪ ಮತ್ತು ಜೇನುತುಪ್ಪದಿಂದ ಇರತಕ್ಕಂಥದ್ದನ್ನು ಅದನ್ನು ಪೂರ್ತಿ ತೆಗಿಬೇಕು. ತೆಗೆದ ನಂತರ ಏನು ಮಾಡ್ಬೇಕಂತಂದ್ರೆ ಬಿಸಿ ನೀರಿನಿಂದ ಶುದ್ಧೋದಕ ಶು ಅಂದರೆ ಬಿಸಿ ನೀರಿನ ಶುದ್ಧೋದಕದಿಂದ ತೊಳಿಬೇಕು. ತೊಳೆದು ಪರಮೇಶ್ವರನಿಗೆ ವಿಶ್ವೇಶ್ವರನನ್ನು ಈ ಥರ ಒಂದು ಶುದ್ಧ ಮೊದಲು ಒರೆಸಬೇಕು. ಒರೆಸಿ ಆ ಪರಮೇಶ್ವರನನ್ನು ಏನಪ್ಪ ಅಂತಂದ್ರೆ ಈ ಒಂದು ವಿಭೂತಿಯಿಂದ ಓಂಕಾರ ಬರೆದು ಬರಿಬಹುದು. ಆಮೇಲೆ ಪಂಚಕೋನ ತೆಗಿಬಹುದು. ನಿಮಗೆ ಬರ್ತಿದ್ರೆ ತೆಗೀರಿ, ಇಲ್ಲ ಅಂತಂದ್ರೆ ನಿಮ್ಮ ಅಂಗೈಯಲ್ಲಿ ಎಡಗೈ ಅಂಗೈಯಲ್ಲಿ ಇಟ್ಟುಕೊಂಡು ಜ್ಞಾನ ಮುದ್ರೆ ಮಾಡಿ ಪರಮೇಶ್ವರನಿಗೆ ಪೂಜೆ ಮಾಡಿ ಈ ಒಂದು ಅತ್ತರದಾನಿ, ನಾವು ಹೆಂಗೆ ಸ್ನಾನ ಆದ ನಂತರ ಅತ್ತರದಾನಿ ಹಚ್ತೇವೆ ಹಂಗೆ ಎಲ್ಲ ದೇವತೆಗಳಿಗೂ ಅತ್ತರದಾನಿ ಹಚ್ಚಬಹುದು. ಹಚ್ಚಿ ವಿಭೂತಿ ಕುಂಕುಮ ಹಚ್ಚಿ ಪರಮೇಶ್ವರನನ್ನು ಈ ನಟ ನಡುವೆ ಇಟ್ಟು ಆ ಪರಮೇಶ್ವರಿಗೆ ಈ ಒಂದು ಪಟಕ ತಯಾರು ಮಾಡಿದ್ರೆ ನೀವು ಮಾಡ್ರಿ, ಇಲ್ಲ ಅಂದ್ರೆ ಹಂಗೆ ಬಿಟ್ಟರೆ ನಡೀತದೆ. ಯಾಕಂದ್ರೆ ಪಟಕ ಕೆಂಪು ಅರಿವಿಂದ ತಯಾರು ಮಾಡಬೇಕಾಗ್ತದೆ. ಆಮೇಲೆ ಪೂಜೆ ಮಾಡಿ ಮೂರು ಅಧ್ಯಾಯ ಕತಿ ಓದಬೇಕು. ಕತಿ ಓದಿದ ನಂತರ ಆ ಕತಿ ಓದಿ ಬಿಡಬಾರ್ದು. ಮೊದಲನೇ ಅಧ್ಯಾಯ ಮತ್ತೊಂದು ಸಾಲು ಓದಿ ತದನಂತರ ಮಂಗಳಾರತಿ ಮಾಡಿ ಶಿರ ಮಹಾಪ್ರಸಾದವನ್ನು ಮೂರು ಭಾಗ ಮಾಡಬೇಕು. ಆಮೇಲೆ ಸಿಹಿ ನೈವೇದ್ಯವನ್ನು ನೈವೇದ್ಯ ಹಿಡಿದು ಒಂದು ತೆಂಗಿನಕಾಯಿ, ಈ ತೆಂಗಿನಕಾಯಿಯನ್ನು ಈ ತೆಂಗಿನಕಾಯನ್ನು ಒಡಿಬೇಕು. ಈ ತೆಂಗಿನಕಾಯಿ ಒಡೆದು ಪೂಜೆ ಮುಗಿಸ್ಬೇಕು. ಇದು ವರಶಂಕರ ಪೂಜಾ ಇರೋದ್ರಿಂದ ವಿಶೇಷವಾಗಿ ಸಾಯಂಕಾಲ ಮತ್ತು ಪೂಜೆ ಮಾಡಿ ಅನ್ನ ಹಾಲು ನೈವೇದ್ಯ ಹಿಡಿದು ಊಟ ಮಾಡಬೇಕು. ಅವತ್ತೇನು ಉಪವಾಸ ಇರ್ಬೇಕಂತ ಏನಿಲ್ಲ. ಮಾರನೇ ದಿವಸ ಜಗಲಿ ಪೂಜೆ ಮಾಡಿ ಉತ್ತರ ಪೂಜೆ ಮಾಡಿ ಅನ್ನ ಮೊಸರು ನೈವೇದ್ಯ ಹಿಡಿದು ತೆಗೆದು ಈ ಅಕ್ಕಿ ಅಕ್ಕಿ ಸ ಉಪಯೋಗ ಮಾಡಿ ಗೋಧಿ ಉಪಯೋಗ ಮಾಡಿರಿ. ಆಮೇಲೆ ತೆಂಗಿನಕಾಯಿ ನೀವು ಹೊಸದನ್ನು ತರಬಹುದು, ಬೇಕಾದ್ರೆ ಅವನ್ನೇ ಇಡಬಹುದು. ಅವು ಮೊಳಕೆ ಬಂದ್ರೆ ಅಥವಾ ಒಣಗಿದ್ರೆ ತೆಗೆದು ಚೇಂಜ್ ಮಾಡಿರಿ. ಯಾಕಂದ್ರೆ ಮೊಳಕೆ ಬಂದರೆ ಮತ್ತು ಒಣಗಿದ್ರೆ ಚೇಂಜ್ ಮಾಡಲೇಬೇಕು. ಆಮೇಲೆ ಬ್ಲೌಸ್ ಪೀಸ್ ಅವನು ಹೊಲಿಸ್ಕೋಬಹುದು ಹೆಣ್ಮಕ್ಳು. ಆಮೇಲೆ ಇಲ್ಲ ಅಂತಂದ್ರೆ ಮತ್ತೆ ಹೊಸವಾಗಿ ಇಡಬಹುದು. ಹದಿನಾಲ್ಕು ಅಡಿಕೆ ಅವನೇ ಇಡಬಹುದು. ವರ್ಷಕ್ಕೊಂದು ಸಲ ನಿಮ್ಮ ಮನೆ ಗುರುಗಳನ್ನ ಕರೆದ ದೊಡ್ಡ ಪೂಜೆ ಮಾಡಿಸಿ ಆ ಹದಿನಾಲ್ಕು ಅಡಿಕೆ ಇಸ್ಕೊಂಡು ಮತ್ತೆ ಪ್ರತಿ ತಿಂಗಳ ತಾವು ಹೀಗೆ ಪೌರ್ಣಿಮೆ ದಿವಸ ಮಾಡ್ಕೋತ ಹೋಗ್ತಾ ಹೋಗಬೇಕು. ಯಾಕಂದರೆ ವಿಶೇಷವಾಗಿ ಪರಮೇಶ್ವರನ ಒಂದು ಆಶೀರ್ವಾದ ಮತ್ತು ನಿಮ್ದು ಪರಿವರ್ತನೆ ಯೋಗ ಬರ್ತದೆ ಮತ್ತು ಜೀವನದಲ್ಲಿ ಸಕಲಷ್ಟೈಶ್ವರ್ಯ ಭೋಗ ಭಾಗ್ಯ ಆಯುರಾರೋಗ್ಯಗಳನ್ನು ಕೊಟ್ಟು ದಯಪಾಲಿಸ್ತಾನೆ ಪರಮಾತ್ಮ. ಹೀಗಾಗಿ ಈ ವರದಶಂಕರ ವ್ರತವನ್ನು ನಿರಂತರವಾಗಿ ಯಾರು ಮಾಡ್ತಾರೆ ಅವ್ರಿಗೆ ಯಾವಾಗಲೂ ಬಂದು ಪರಮಾತ್ಮ ಕೈ ಹಿಡಿತಾನ ಅಥವಾ ಕಾಪಾಡ್ತಾನ, ಅವರಿಗೆ ಮನೋವಾಂಛಿತ ಫಲಗಳನ್ನು ಕೊಡ್ತಾನೆ ಎಂಬುದರಲ್ಲೇ ಈ ವರದಶಂಕರ ವ್ರತದ ಒಂದು ವಿಧಿವಿಧಾನವನ್ನು ನಾನು ಇಲ್ಲಿಗೆ ಮುಗಿಸ್ತೇನೆ. ಓಂ ಸರ್ವೇ ಜನೋ ಸುಖಿನೋ ಭವಂತು, ಸನ್ಮಾಂಗಲಾನಿ ಭವಂತು.